ಮಂಡಳಿ ಭ್ರಮದಾದ ಪ್ರಸುಭ್ರ ಪುನರ್ಭವಾಧಿಷ್ಠಿತಾಂಗುಲಿ ವೃಷಶೈಲಾಧಿಪಯೇ.
ನಮ್ಮ ಪಗಡಲ್ ಶ್ರೀ ಅನಂತ ತೀರ್ಥಾಚಾರ್ಯ ಅವರಿಗೆ ನಮ್ಮ BT ಸಿದ್ಧ.
ನೀವು ಸಾಲ ನಿಂತು ಬಿಡ್ರಿ, ನೀವು ಬರಬೇಡ್ರಿ, ಈಗ ನೀವು ನಿಲ್ಲುರಿ. ಅವ್ರು ಬಂದವ್ರು ಹೀಗೆ ಬಂದು ತಗೊಂಡು ಈಗ ಕ್ಯೂ ಹೋಗ್ತಾರೆ ಅಷ್ಟೇ. ಅಷ್ಟೇ ಏರ್ಪಾಡು ಮಾಡಿ.
ವಿಲಸಂತೋ ಸಮಸ್ತ ಸನ್ಮಂಗಲಾನಿ ಸಂತೋ ಉತ್ತರೋತ್ತರಾಭಿವೃದ್ಧಿರಸ್ತು ಸಕಲ ಕಲ್ಯಾಣ ಸಮೃದ್ಧಿನಾಂ. ಶ್ರೀ ವೆಂಕಟನಿವಾಸಾಯ ಶ್ರೀನಿವಾಸಾಯ ಮಂಗಲಂ. ಅಸ್ಯ ದೇವದೇವಸ್ಯ ಭಗವತೋ ವಾಸುದೇವಸ್ಯ ಶ್ರೀಮದಖಿಲಾಂಡಕೋಟಿ ಬ್ರಹ್ಮಾಂಡನಾಯಕಸ್ಯ ಶ್ರೀಯಃಪದೇ ಪುರುಷೋತ್ತಮಸ್ಯ ಶ್ರೀ ಭೂಮಿ ನೀಲಾ ಪದ್ಮಾವತಿ ನಾಯಿಕಾ ಸಮೇತ ಶ್ರೀ ಶ್ರೀನಿವಾಸ ಸ್ವಾಮಿ ಕೃಪಾಕಟಾಕ್ಷಸಿದ್ಧಾರ.
ಹೃದಯ ಸರಸಿಜೆ ಭೂತ ಕಾರುಣ್ಯ ಲಕ್ಷ್ಮೀ
ಖಡ್ಗಾಗ್ರೇ ಶೌರ್ಯಲಕ್ಷ್ಮೀ
ನಿಖಿಲ ಗುಣಗಣಾಡಂಬರೆ ಕೀರ್ತಿ ಲಕ್ಷ್ಮೀ
ಸರ್ವಾಂಗೇ ಸೌಮ್ಯಲಕ್ಷ್ಮೀ ಶ್ರೀರಾನ್ ಶೋಭಾಮಾನಂ ಮಹೀಯತೆ.
ವಿಜಯತಾಂ
ಧಾನ್ಯಂ ಧನಂ ಪಶುಂ ಬಹುಪುತ್ರ ಲಾಭಂ ಶತಸಂವತ್ಸರಂ ದೀರ್ಘಮಾಯುಃ ಶ್ರಿಯಃ ಕಾಂತಾಯ ಕಲ್ಯಾಣ ನಿಧಯೇ
ಪ್ರಸಾದವನ್ನು ಕೊಡಲಾಗ್ತದೆ.
ಧೈರ್ಯ ವೀರ್ಯವದಯ ಐಶ್ವರ್ಯಾಭಿವೃದ್ಧಿಃ ಭೂಯಾದಿತಿ ಭವಂತೋ ಮಹಾಂತೋ ನ ಗೃಹ್ಣಂತು.
ಸ್ವಲ್ಪ ಲೈನ್ ವಾಲಂಟಿಯರ್ಸ್, ನೀವು ಕಮಿಟಿ ಜನ ನೀವೆಲ್ಲ ಇದ್ದೀರಲ್ಲ, ಸ್ವಲ್ಪ ಲೈನ್ ಫಾರ್ಮ್ ಮಾಡಿದರೆ, ಯಾಕಂದರೆ ಒಂದು ಸಲ ಎಲ್ಲರೂ ನುಗ್ಗಿದರೆ ನೀವು ಹೇಗೆ ನೀವು ಅರೇಂಜ್ ಮಾಡಿದರೆ ನಾನು ಕೊಡ್ತೀನಿ. ಹೊತ್ತಾಯಿತು, ಈಗ ತುಂಬ ಹೊತ್ತಾಗಿದೆ. ಸ್ವಲ್ಪ ಇದಕ್ಕೆ ಒಂದು ನೀವು ಸ್ವಲ್ಪ ಒಂದು ಸ್ಕೆಚ್ ಹಾಕ್ರಪ್ಪ, ಹೋಗ್ತಾರ ಹೇಗೆ ತೊಗೊಂಡು ಹೋಗ್ತಾರ, ನೀವು ಸ್ವಲ್ಪ ಒಂದು ಆಲೋಚನೆ ಮಾಡಿ.
ದಯವಿಟ್ಟು ನಮ್ಮ ಬೌನ್ಸರ್ಸ್ ಅಲರ್ಟ್ ಮಾಡ್ಕೊಡಿ. ದಯವಿಟ್ಟು ಎಲ್ರಿಗೂ ಅಕ್ಷತೆಯನ್ನ ನಮ್ಮ
ಬೇಗನೆ.
ಆನಂದ ತೀರ್ಥಾಚಾರ್ಯರು ತಿರುಪತಿಯಲ್ಲಿ ತುಂಬಾ ಬ್ಯುಸಿ ಇದ್ರು ಕೂಡ ಇವತ್ತು ವಿಶೇಷವಾಗಿ ಇಲ್ಲಿ ಬಂದು ಈ ಒಂದು ಪೂಜೆಯಲ್ಲಿ ಭಾಗವಹಿಸಿದ್ದಾರೆ. ಅವರಿಗೆ ನಾವು ಮತ್ತೊಮ್ಮೆ ಹೃದಯಪೂರ್ವಕವಾಗಿ ಅಭಿನಂದನೆಯನ್ನು ಸಲ್ಲಿಸೋಣ ಈ ಸಂದರ್ಭದಲ್ಲಿ. ಹಾಗೆ ದಯವಿಟ್ಟು ನಮ್ಮ BT Siddappa ಅವರಿಗೆ ಸನ್ಮಾನ ಮಾಡ್ತಕ್ಕಂಥವ್ರು ದಯವಿಟ್ಟು ವೇದಿಕೆಗೆ ಬರಬೇಕು. ಶ್ರೀಗಳು ಕೊಡ್ತಾ ಇದ್ದಾರೆ. ದಯವಿಟ್ಟು ಶಾಂತ ರೀತಿಯಿಂದ ನಿಧಾನಕ್ಕೆ ವರ್ತಿಸ್ಬೇಕಂತ ಕೇಳ್ಕೊಡ್ತಾ ಇದ್ದಾನೆ. ಬೌನ್ಸರ್ಸ್ ದಯವಿಟ್ಟು ಇಲ್ಲಿ ಬೌನ್ಸು. ಹಾ ದಯವಿಟ್ಟು ಭಕ್ತಾದಿಗಳು ಸಹಕರಿಸಬೇಕು, ನಿಧಾನವಾಗಿ ಸಾಲಾಗಿ ಬಂದು ತೆಗೆದುಕೊಂಡು ಹೋಗ್ಬೇಕು. ದಯವಿಟ್ಟು ಕೆಳಗೆ ಬನ್ನಿ. ಗೌರವ ಅಧ್ಯಕ್ಷರಾದ ಸಾಲಾಗಿ ಬನ್ನಿ. ಬೌನ್ಸರ್ಸ್ ಒಂದ್ ಸೈಡ್ ಇಂದ ಬಿಟ್ಬಿಡಿ,
ಒಂದ್ ಸೈಡ್ ಬಿಟ್ಬಿಡ್ರಿ, ಆ ಸೈಡ್ ಬರ್ರಿ, ಹಂಗ್ ಬರ್ರಿ ಅಮ್ಮ.
ಒಂದ್ ಸೈಡ್ ಇಂದ ಬಿಟ್ಬಿಡಿ.
ದುಡ್ಡು ಬ್ಯಾಡ್ರಿ, ದುಡ್ಡು ಬ್ಯಾಡ್ರಿ. ಏ ನಿಧಾನಕ್ಕೆ ಇಸ್ಕೊಳ್ರಿ, ನಿಧಾನಕ್ಕೆ ಇಸ್ಕೊಳ್ರಿ.
ಇದ್ದೀನಿ, ನೀವೆಲ್ಲರೂ ಗೊಂದಲ ಮಾಡ್ಕೊಂತಿದ್ದೀರಾ. ಸಾಲಾಗಿ ಬನ್ನಿ, ಒಬ್ಬೊಬ್ಬರೇ ನಿಧಾನವಾಗಿ. ಈ ಒಂದು ರಥೋತ್ಸವ ಸಮಯ 4 ಗಂಟೆಗೆ ನೆರವೇರುತ್ತದೆ. ಹಾಗೆ ರಥೋತ್ಸವ ನೆರವೇರುತ್ತದೆ. ತಾವೆಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ.